ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಇಪ್ಪತ್ನಾಲ್ಕನೆಯ ಅಧ್ಯಾಯದಲ್ಲಿ ಅರ್ಧನಾರೀಶ್ವರ ತತ್ವವನ್ನು ತಿಳಿಸುತ್ತಾ ಧರ್ಮಗುಪ್ತರು ಶಂಕರ ಭಟ್ಟರ ಪ್ರಶ್ನೆಗೆ ಉತ್ತರಿಸುತ್ತಾ ಶಿವನ ಸ್ವರೂಪವನ್ನು, ತ್ರಿಶೂಲದ ಸ್ವರೂಪವನ್ನು, ಶಿವನ ದೇಹದ ಮೇಲಿನ ಸಂಕೇತಗಳನ್ನು ವಿವರಿಸಿದರು. ಶಿವನ ಅರ್ಧನಾರೀಶ್ವರ ತತ್ವವನ್ನು, ಶಿವನು ಕಾಮನನ್ನು ಸುಟ್ಟಿದ್ದು, ಅನಂಗನಾದ ಅದೇ ಕಾಮನು ಕೃಷ್ಣನ ಪುತ್ರ ಪ್ರದ್ಯುಮ್ನಾಗಿ ಜನಿಸಿದುದರ ಹಿಂದಿನ ರಹಸ್ಯವನ್ನು ವಿವರಿಸಿದರು. ಶನಿ ಪ್ರದೋಷ ಪೂಜೆಗೂ ಶಿವಪೂಜೆಗೂ ಇರುವ ನಿಕಟ ಸಂಬಂಧವನ್ನು ವಿವರಿಸಿ ಪಂಚಭೂತಾತ್ಮಕವಾದ ಶಿವನ ಸ್ವರೂಪವನ್ನು ಬಿಡಿಸಿ ಹೇಳಿದರು. ತಿರುಮಲದ ಶ್ರೀ ವೆಂಕಟೇಶ್ವರನ ಸ್ವರೂಪವನ್ನು ಬಣ್ಣಿಸುತ್ತಾ ಸಕಲ ದೇವತೆಗಳ ಏಕಾತ್ಮಕ ತತ್ವವೆಂದು ವರ್ಣಿಸಿ ಆ ತತ್ವವೇ ಶ್ರೀಪಾದ ಶ್ರೀವಲ್ಲಭರಾಗಿ ಪೀಠಿಕಾಪುರದಲ್ಲಿ ಜನಿಸಿ ಇಂದು ಕುರುವಗಡ್ಡೆಯಲ್ಲಿ ಲೋಕಕ್ಕೆ ದರ್ಶನ ಕೊಡುತ್ತಿರುವುದು ಎಂದರು. ಇಂದಿನ ಇಪ್ಪತ್ತೈದನೆಯ ಅಧ್ಯಾಯದಲ್ಲಿ ರುದ್ರಾಕ್ಷಿ ಮಹತ್ವವನ್ನು ಹೇಳುತ್ತಾ ಶಿವಾರಾಧನೆಯ ಪದ್ಧತಿಗಳು, ಅವುಗಳ ಫಲವನ್ನು ವಿವರಿಸುತ್ತಿರುವರು. ಶಿವಾರಾಧನೆ ಯಾವ ರೀತಿ, ಯಾವ ಪದ್ಧತಿಯಲ್ಲಿ ಮಾಡಬೇಕು ತಿಳಿಸಬೇಕೆಂದು ನಾನು ಅಂದರೆ ಶಂಕರ ಭಟ್ಟ ಶ್ರೀ ಧರ್ಮಗುಪ್ತರನ್ನು ಬೇಡಲು ಅವರು, ಸ್ವಾಮಿ ಶಂಕರ ಭಟ್ಟ, ಶಿವಪಂಚಾಕ್ಷರಿಯನ್ನು ಜಪ ಅನುಷ್ಠಾನ ಮಾಡುವುದು ಒಂದು ಪದ್ಧತಿ, ಮಹಾನ್ಯಾಸ ವಿಧಾನದಿಂದ ಶಿವಾರಾಧನೆ ಮಾಡುವುದು ಎರಡನೆಯ ಪದ್ಧತಿ, ರುದ್ರಾಭಿಷೇಕದ ಮೂಲಕ ಶಿವಾರಾಧನೆ ಮೂರನೆಯ ಪದ್ಧತಿ. ಪಂಚಾಕ್ಷರಿಯ ಐದು ಅಕ್ಷರಗಳು ಐದು ಭೂತಗಳಿಗೆ ಪ್ರತೀಕ. ಜೀವ ಕೇವಲ ಮಮಕಾರ ಬಂಧನದಲ್ಲಿ ಇರುವುದರಿಂದ ಪಶು ಎನ್ನಲಾಗುವನು. ಆ ಪಶು ಬಂಧ ಆ ಪಶುಬಂಧ ವಿಮೋಚನೆ ಪಶುಪತಿಯೇ ತರುವನು. ಶಿವಪಂಚಾಕ್ಷರಿ ಮಂತ್ರ ಐದು ಮೂಲೆಗಳುಳ್ಳ ನಕ್ಷತ್ರ ಎನ್ನಲಾಗಿದೆ. ಈ ಐದು ಮೂಲೆ ಮಂತ್ರಗಳಲ್ಲಿ ಮೋಕ್ಷ ತರುವ ಮಂತ್ರಗಳು ಮೊದಲನೆಯ ವಿಧವಾದರೆ, ಭೋಗ ಭಾಗ್ಯ ತರುವ ಮಂತ್ರಗಳು ಎರಡನೆಯ ತರಹದ್ದು. ಪಂಚೋಪಚಾರಗಳಲ್ಲಿ ಭೂತತ್ವಕ್ಕೆ ಚಂದನ, ಜಲತತ್ವಕ್ಕೆ ತೆಂಗಿನ ನೀರು, ಅಗ್ನಿತತ್ವಕ್ಕೆ ದೀಪಾರಾಧನೆ, ವಾಯುತತ್ವಕ್ಕೆ ಸುವಾಸನೆಯ ಸಾಂಬ್ರಾಣಿ ರೂಪ, ಆಕಾಶ ತತ್ವಕ್ಕೆ ಘಂಟಾನಾದವು ಎಂದು ಹೇಳಲಾಗಿದೆ.
ಪಂಚಾಕ್ಷರಿಯ ಐದು ಅಕ್ಷರಗಳಿಗೂ ಐದು ಅಕ್ಷರಗಳು ಅವುಗಳ ತತ್ವ ಸಾಧಕರಿಗೆ ಐದು ವಿಭಿನ್ನ ಬಣ್ಣಗಳಲ್ಲಿ ಆ ಐದು ತತ್ವಗಳನ್ನು ಪ್ರಕಾಶಿಸುವವು. ಮೊದಲನೆಯದು ಬಿಳಿಯ ಮತ್ ಬಿಳಿಯ ಮುತ್ತು ಅಥವಾ ಪಾದರಸ ಅಥವಾ ಬೆಳ್ಳಿಯಂತಹ ಪ್ರಕಾಶ. ಎರಡನೆಯದು ಹವಳದಂತಹ ಕೆಂಪು ಕಾಂತಿ. ಮೂರನೆಯದು ಹಳದಿಯ ಬಂಗಾರದ ಕಾಂತಿ. ನಾಲ್ಕನೆಯದು ನೀಲಿ ಬಣ್ಣಗಳಲ್ಲಿ ನೀಲಿಯ ಅಂಬರದಂತೆ ವಿಶ್ವವ್ಯಾಪ್ತಿಗೊಂಡ ಕಾಂತಿ. ಐದನೆಯದು ಶುದ್ಧ ಧವಳ ಕಾಂತಿ. ಭ್ರೂಮಧ್ಯದಲ್ಲಿ ಈ ಐದು ಬಣ್ಣದ ಪ್ರಕಾಶ ಬೆಳಗಲು ಋಷೀಶ್ವರರು ಸಂಧ್ಯೋಪಾಸನೆಯೆಂದು ಹೇಳಿರುವರು. ಯಂತ್ರ, ಮಂತ್ರ, ಪಂಚತತ್ವ ಸಾಧನೆ, ಯೋಗವಿ ಸಾಧನೆ, ಆತ್ಮಸಮರ್ಪಣೆ ಎಂಬಿವುವು ಮೂ ಮುಖ್ಯವಾದ ಸಾಧನಾಂಶಗಳೆಂದು ತಿಳಿಯಬೇಕು. ಇದರಿಂದ ದೇಹಾತ್ಮ ಬುದ್ಧಿ ಮಂದವಾಗಿ ಜೀವಿಯ ಶರೀರವೇ ದೇಗುಲವಾಗಿ ಒಳಗಿನ ಜೀವನೇ ಶಿವಾತ್ಮನಾಗಿ ಬದಲಾಯಿಸಿ ಮೋಕ್ಷ ತರುವುದು. ಈ ಸ್ಥಿತಿಗೆ ಪಂಚಾಕ್ಷರಿ ಜಪ, ಮಹಾನ್ಯಾಸ ಶಿವ ಮಹಾನ್ಯಾಸಪೂರ್ವಕ ಶಿವಾರಾಧನೆ ಮತ್ತು ರುದ್ರಾಭಿಷೇಕ ಅದೆಷ್ಟು ಉಪಯೋಗಕಾರಿಗಳು. ಶ್ರೀ ವಿಷ್ಣುವಿಗೆ ಸಹಸ್ರನಾಮ ಸ್ತೋತ್ರವೆಂದರೆ ಪ್ರೀತಿ, ಶ್ರೀ ಮಹಾಗಣಪತಿಗೆ ಮೋದಕ, ಸೂರ್ಯನಿಗೆ ನಮಸ್ಕಾರ, ಚಂದ್ರನಿಗೆ ಅರ್ಘ್ಯ, ಅಗ್ನಿಗೆ ಹವಿಸ್ಸು, ಶಿವನಿಗೆ ಅಭಿಷೇಕಗಳೆಂದರೆ ಬಲು ಪ್ರೀತಿ. ಹಿಂದೆ ಬ್ರಹ್ಮಕಲ್ಪದಲ್ಲಿ ಪ್ರಳಯ ಬಂದಾಗ ಮುಂದಿನ ಸೃಷ್ಟಿಗಾಗಿ ಪ್ರತಿಯೊಂದು ಜಾತಿಯ ಬೀಜಗಳು, ಅಂದರೆ ಎಲ್ಲ ಜೀವರಾಶಿಗಳು, ವೃಕ್ಷಗಳು, ಔಷಧಿಗಳು ಮುಂತಾದ ಬೀಜಗಳನ್ನು ಒಂದು ಕಲಶದಲ್ಲಿ ತುಂಬಿದನು. ಅಮೃತ, ಸಮುದ್ರ ಮತ್ತು ನದಿ ಜಲಗಳನ್ನು ತುಂಬಿದನು. ಶ್ರೀ ಗಾಯತ್ರಿ ಮಂತ್ರದ ಸಹಾಯದಿಂದ ತನ್ನ ಪ್ರಾಣಶಕ್ತಿಯನ್ನು ಅದರೊಳಗೆ ಆವಾಹಿಸಿದನು. ಇದನ್ನೇ ಪೂರ್ಣ ಕುಂಭವೆನ್ನುವರು. ಇದನ್ನೇ ಪೂರ್ಣ ಕುಂಭವೆನ್ನುವರು. ಇದರೊಳಗಿನ ಅಮೃತವನ್ನೇ ಮಹರ್ಷಿಗಳು ನಿರಂತರ ಧಾರೆಯಾಗಿ ಭೂಮಿಯ ಮೇಲೆ ಅಭಿಷೇಕ ಮಾಡುವರು. ಈ ಕೃತ್ಯ ಕೈಲಾಸಗಿರಿ ಬಳಿ ಮಾಡಿದ್ದರಿಂದ ಅದು ಅಮೃತ ಸ್ಥಾನವಾಗಿದೆ. ಶ್ರಾವಣ ಹುಣ್ಣಿಮೆಯಂದು ಅಮರನಾಥ ಗುಹೆಯಲ್ಲಿನ ಹಿಮ ಪ್ರಕೃತಿ ಸಹಜವಾಗಿ ಶಿವಲಿಂಗದಂತೆ ರೂಪುಗೊಳ್ಳುವುದು. ಆ ಅಮರನಾಥನನ್ನು ದರ್ಶಿಸುವುದರಿಂದ ಎಲ್ಲ ಪಾಪಗಳು ತೊಲಗುವವು. ವಶಿಷ್ಠ ಮತ್ತು ಅಗಸ್ತ್ಯ ಮಹಾಮುನಿಗಳ ಜನನ. ಆ ಪೂರ್ಣ ಕುಂಭವನ್ನು ತಿರುಗಿ ಹಾಕಲು ಅದರಿಂದ ಇಬ್ಬರು ಮಹಾಮುನಿಗಳು ಅವತರಿಸಿದರು. ಅವರು ದೇವತೆಗಳು ಮಿತ್ರ ವರುಣರ ಅಂಶದಿಂದ ಬಿಳಿಯ ತೇಜಸ್ಸಿನ ವಶಿಷ್ಠರಾಗಿ, ಎರಡನೆಯವರು ನೀಲಿಯ ತೇಜಸ್ಸಿನ ಅಗಸ್ತ್ಯರಾಗಿಯೂ ಆವಿರ್ಭವಿಸಿದರು.
ಪೂರ್ಣ ಕುಂಭದಲ್ಲಿ ಅಮೃತೀಕರಣೆ ಮಾಡಿದ ಜಲದಿಂದ ಹನ್ನೊಂದು ಬಾರಿ ಏಕಾದಶ ರುದ್ರಾಭಿಷೇಕ ಮಾಡಬೇಕು. ಆಗ ಏಕಾದಶ ರುದ್ರ ಸ್ವರೂಪಿ ಪರಮೇಶ್ವರನು ಏಕಾದಶ ತಿಥಿಯ ಪುಣ್ಯ ಬಲ ತರುವನು. ಏಕಾದಶ ರುದ್ರರಿಗೂ ವೈಷ್ಣವ ಏಕಾದಶಿ ತಿಥಿಗೂ ಸಂಬಂಧವಿರಲು ಶಿವ ಕೇಶವರು ಒಂದೇ ಎಂದು ಒಂದೇ ಎಂದು ತಿಳಿಯಬೇಕು. ನಮಕದೊಂದಿಗೆ ರುದ್ರಾಭಿಷೇಕ ಮಾಡಿದರೆ ಅಪಮೃತ್ಯು ದೋಷ ಪರಿಹಾರವಾಗುವುದು. ಸೋಮಲತೆಗೆ ಅಧಿಷ್ಠಾನ ಮೂರ್ತಿ ಚಂದ್ರ. ಈತ ಪುನರುಜ್ಜೀವಕ್ಕೆ ಮೂಲಶಕ್ತಿಯನ್ನು ಸುರಿಯುವನು. ಈ ಚಂದ್ರಕಲೆ ಯೋಗಿಯ ಭ್ರೂಮಧ್ಯವಾದ ಕಣ್ಣು ಹುಬ್ಬಿನ ಮೇಲೆ ಸಹಸ್ರಾರಕ್ಕೆ ಮುಂಭಾಗದಲ್ಲೂ ಬೆಳಗುತ್ತಿರುವುದು. ಶ್ರೀ ಈಶ್ವರನ ವಿವಿಧ ರೂಪವರ್ಣನೆ. ಈ ಕಾರಣದಿಂದಲೇ ಶಿವನಿಗೆ ಶಿರದಲ್ಲಿ ಚಂದ್ರಕಲೆಯಿದೆ ಎಂದು ಹೇಳಲಾಗಿದೆ. ಗೂರ್ಜರ ದೇಶದ ಗುರ್ಜರ ದೇಶದ ಸೋಮನಾಥ ಕ್ಷೇತ್ರದಲ್ಲಿನ ಅಮೃತ ಶಿಲೆಯು ಶಿವನ ಶಿರದಲ್ಲಿ ಚಂದ್ರಕಲೆಯಾಗಿ ಸ್ಫಟಿಕಲಿಂಗ ಪೂಜೆ ಸ್ವೀಕರಿಸುತ್ತಿದೆ. ತಾನು ರುದ್ರತ್ವ ಹೊಂದದೆ ಯಾರೂ ರುದ್ರಾಭಿಷೇಕ ಮಾಡಬಾರದೆಂದು ಶಾಸ್ತ್ರ. ಮಹಾನ್ಯಾಸದಲ್ಲಿ ಕಾಲ ಎಲ್ಲವನ್ನೂ ಹರಿಸುವುದಾದ್ದರಿಂದ ಅಭಿಷೇಕಸ್ಥ ಕಾಲಾತ್ಮಕನ ಕಾಲಾತ್ಮಕನಾಗಿ ಯಜ್ಞ ಸ್ವರೂಪವನ್ನು ಮನದಲ್ಲಿ ನ್ಯಾಸ ಮಾಡಿಕೊಂಡು ರುದ್ರಾಭಿಷೇಕವನ್ನು ನೆರವೇರಿಸಬೇಕು. ಬೋಧಾಯನ ಮಹರ್ಷಿ ಪ್ರೋಕ್ಷಿಸಿದ ಮಹಾನ್ಯಾಸ ಸಹಿತದ ರುದ್ರಾಭಿಷೇಕದಲ್ಲಿ ಶಿವನ ತತ್ಪುರುಷ, ಅಘೋರ, ಸದ್ಯೋಜಾತ, ವಾಮದೇವ, ಈಶಾನ ಮೂರ್ತಿಗಳನ್ನು ವರ್ಣಿಸಲಾಗಿದೆ. ತತ್ಪುರುಷ ಮೂರ್ತಿ ಪ್ರಳಯಾಗ್ನಿಯ ಬಣ್ಣವನ್ನು, ಅಘೋರ ಮೂರ್ತಿ ಮೇಘವರ್ಣ, ಘನಶ್ಯಾಮ ನೀಲಿಯನ್ನು, ಸದ್ಯೋಜಾತನು ಚಂದ್ರಕುಂದ ಧವಳ ವರ್ಣವನ್ನು, ವಾಮದೇವ ಮೂರ್ತಿ ಗೌರವರ್ಣವನ್ನು ವರ್ಣದಲ್ಲಿಯೂ ಇರುವರು. ಈಶಾನ ಮೂರ್ತಿ ತೇಜೋಮೂರ್ತಿ, ಆದ್ದರಿಂದ ಆಕಾಶ ಬಣ್ಣಗಳಲ್ಲಿ ಪ್ರಕಾಶಿಸುತ್ತಿರುವನು. ರುದ್ರರು ಸಾವಿರಾರು ಸಂಖ್ಯೆಯಲ್ಲಿ ಇರುವರು. ರುದ್ರಗಣಗಳು ಎನ್ನುವ ದೇವತೆಗಳು ಒಂದೊಂದು ಗಣಕ್ಕೂ ಮೂವರಂತೆ ಮೂವತ್ತ್ ಮೂರು ಕೋಟಿ ರುದ್ರಗಣಗಳು ಇರುವರೆಂದು, ಇವರೇ ಭೂಮಿ, ಆಕಾಶ, ಅಂತರಿಕ್ಷ, ಜಲ, ವಾಯು, ಶರೀರ, ಪ್ರಾಣ ಮತ್ತು ಮನಸ್ಸನ್ನು ಆವರಿಸಿಕೊಂಡಿರುವರೆಂದು ವೇದವು ಘೋಷಿಸುತ್ತಿದೆ. ಶ್ರೀಪಾದರನ್ನು ಪೂಜಿಸಿ ನೆನೆಯುವಂತಹ ಪುಣ್ಯ ಪುರುಷರನ್ನು ಮೂವತ್ತ ಮೂರು ಕೋಟಿ ರುದ್ರಗಣಗಳು ಅನುಗ್ರಹಿಸಿವೆ. ಈ ಮೂವತ್ಮೂರು ಕೋಟಿ ರುದ್ರಗಣಗಳ ಅಧಿಪತಿ ಶ್ರೀ ಗಣಪ. ಆದ್ದರಿಂದಲೇ ತನ್ನಲ್ಲಿನ ಗಣಪತಿ ತತ್ವಯೋಗ ತಿಳಿಸಲು ಶ್ರೀಪಾದ ಶ್ರೀವಲ್ಲಭರು ಗಣೇಶ ಚತುರ್ಥಿಯಂದು ಜನ್ಮಿಸಿದರು. ಆದ್ದರಿಂದಲೇ ಶ್ರೀಪಾದರ ಭಕ್ತರು ಮೂವತ್ಮೂರು ಕೋಟಿ ರುದ್ರಗಣಗಳ ಅನುಗ್ರಹವನ್ನು ತಪ್ಪದೇ ಪಡೆಯುವರು.
ರುದ್ರಾಕ್ಷಿಗಳ ವರ್ಣನೆ. ಶಿವಭಕ್ತರಿಗೆ ರುದ್ರಾಕ್ಷಿ ಧಾರಣೆ ಮಾಡಬೇಕಾಗಿದೆ. ಶಿವಭಕ್ತರಿಗೆ ರುದ್ರಾಕ್ಷಿ ಧಾರಣೆ ಬೇಕಾಗಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಜಾತಿ ಎನ್ನುವ ರುದ್ರಾಕ್ಷಿಗಳು ಉಂಟು. ಬಿಳಿಯ ರುದ್ರಾಕ್ಷಿಗಳು ಬ್ರಾಹ್ಮಣ ಜಾತಿಯವು, ಹೆಚ್ಚಿಗೆ ಸಿಗುವುದಿಲ್ಲ. ಕೆಂಪು ಜೇನುತುಪ್ಪ ಬಣ್ಣದ್ದು ಕ್ಷತ್ರಿಯ ಜಾತಿ. ಹುಣಸೆ ಬೀಜದ ಬಣ್ಣ ವೈಶ್ಯ ಜಾತಿ, ವೈಶ್ಯ ಜಾತಿಯ ರುದ್ರಾಕ್ಷಿ. ಕಪ್ಪು ಬಣ್ಣದ ರುದ್ರಾಕ್ಷಿ ಶೂದ್ರ ಜಾತಿಯವು. ಸಾಧಾರಣವಾಗಿ ಐದರಿಂದ ಹದಿನಾರು ಮುಖಗಳ ರುದ್ರಾಕ್ಷಿಗಳು ಹೆಚ್ಚಾಗಿ ಲಭಿಸುವವು. ಹಾಲಿನಲ್ಲಿ ಮತ್ತು ನೀರಿನಲ್ಲಿ ರುದ್ರಾಕ್ಷಿಗಳು ಮುಳುಗುವವು. ಭಾರವಿಲ್ಲದ ಮತ್ತು ಎಳೆಯ ರುದ್ರಾಕ್ಷಿಗಳು ಧರಿಸಲು ನಿಷಿದ್ಧ. ಒಂದು ರುದ್ರಾಕ್ಷಿಯನ್ನು ತಾಮ್ರದ ಉದ್ದರಣೆ ಕೆಳಗೆ ನಿಲ್ಲಿಸಿ ಅವುಗಳ ಕೆಳಗೆ ತಾಮ್ರದ ಪಂಚಪಾತ್ರೆ ಇಟ್ಟಲ್ಲಿ ಆ ರುದ್ರಾಕ್ಷಿ ಸಾಲಿಗ್ರಾಮದಂತೆ ತಿರುಗುವುದು. ಪ್ರದಕ್ಷಿಣವಾಗಿ ತಿರುಗಿದರೆ ಒಳ್ಳೆಯ ರುದ್ರಾಕ್ಷಿ ಎಂದು, ಅಪ್ರದಕ್ಷಿಣವಾಗಿ ತಿರುಗಿದ್ದಲ್ಲಿ ಕೆಟ್ಟದ್ದು ಮತ್ತು ದರಿದ್ರ ತರುವುದೆಂದು ಹೇಳುವರು. ಕೆಟ್ಟದ್ದನ್ನು ಸಂಸಾರಸ್ಥರು ಉಪಯೋಗಿಸಿದರೆ ಪತ್ನಿ ಸಾಯುವಳು, ಸಂಸಾರ ಹಾಳಾಗುವುದು, ಸನ್ಯಾಸತ್ವ ಲಭ್ಯವಾಗುವುದು. ಆದ್ದರಿಂದ ಈ ತರಹದ ರುದ್ರಾಕ್ಷಿಯನ್ನು ಕೇವಲ ಸನ್ಯಾಸಿಗಳು ಉಪಯೋಗಿಸಬಹುದು. ಕಾಲಾಗ್ನಿ ರುದ್ರನು ನುಡಿದರು. ಬ್ರಾಹ್ಮಣರು ಬಿಳಿಯ ರುದ್ರಾಕ್ಷಿಯನ್ನು, ಕ್ಷತ್ರಿಯರು ಕೆಂಪು ವರ್ಣದ್ದನ್ನು, ವೈಶ್ಯರು ತಿಳಿ ಹಳದಿ ಬಣ್ಣದ್ದನ್ನು ಮತ್ತು ಶೂದ್ರರು ಕಪ್ಪು ರುದ್ರಾಕ್ಷಿಯನ್ನು ಧರಿಸಿದರೆ ಒಳ್ಳೆಯ ಫಲ, ಎಲ್ಲ ಬಯಕೆ ತೀರಿ ಪಾಪ ನಶಿಸುವುದು. ಏಕಮುಖಿ ರುದ್ರಾಕ್ಷಿ ಶಿವಸ್ವರೂಪ, ದ್ವಿಮುಖಿ ಅರ್ಧನಾರೀಶ್ವರ ಸ್ವರೂಪ, ತ್ರಿಮುಖಿ ಅಗ್ನಿ ಸ್ವರೂಪ, ಚತುರ್ಮುಖಿ ಬ್ರಹ್ಮಸ್ವರೂಪ, ಪಂಚಮುಖಿ ಕಾಲಾಗ್ನಿ ರುದ್ರ ರೂಪಕ್ಕೆ ಸಮಾನವಾದವು. ಷಣ್ಮುಖಿ ಕಾರ್ತಿಕೇಯ ರೂಪ, ಸಪ್ತಮುಖಿ ಮನ್ಮಥ ರೂಪ, ಅಷ್ಟಮುಖಿ ರುದ್ರ ಭೈರವ ರೂಪ, ನವಮುಖಿ ಕಪಿಲ ಮುನಿಯ ರೂಪ. ಇದು ಸಿಗುವುದು ಬಹಳ ಕಷ್ಟ. ಇದರಲ್ಲಿ ವಿದ್ಯಾ, ಜ್ಞಾನ, ಕ್ರಿಯೆ, ಶಾಂತ, ವಾಮ, ಜ್ಯೇಷ್ಠ, ರೌದ್ರ, ಅಂಗ ಮತ್ತು ಪಶ್ಯಂತಿ ಎನ್ನುವ ನವಶಕ್ತಿಗಳು ಇರುವುದರಿಂದ ನವಮುಖಿ ರುದ್ರಾಕ್ಷಿ ದೇವತಾ ಸ್ವರೂಪ, ಏಕಾದಶಮುಖಿ ಸಾಕ್ಷಾತ್ ರುದ್ರಾಂಶ ಸ್ವರೂಪ, ದ್ವಾದಶಮುಖಿ ದ್ವಾದಶಾದಿತ್ಯ ರೂಪ. ಹೀಗೆ ರುದ್ರಾಕ್ಷಿಗಳಿಗೂ ದೇವತಾ ಸ್ವರೂಪಗಳಿಗೂ ಹತ್ತಿರದ ಸಂಬಂಧವಿರುವುದು. ಶ್ರೀಪಾದ ಶ್ರೀವಲ್ಲಭರು ಪ್ರಕೃತಿಯ ಪ್ರವೃತ್ತಿ ನಿವೃತ್ತಿ ಗಣಾಧಿಪನಾದ ಶ್ರೀ ಗಣೇಶ್ವರನ ತತ್ವವನ್ನು ತನ್ನ ಚೈತನ್ಯಮಯ ಸ್ವರೂಪದಲ್ಲಿ ಹೊಂದಿಹರು. ಆದ್ದರಿಂದಲೇ ಅವರು ಮೂವತ್ತ ಮೂರು ಕೋಟಿ ದೇವತೆಗಳ ದಿವ್ಯ ಸ್ವರೂಪವಾಗಿರುವರು. ಅಷ್ಟಲ್ಲದೆ ಅವರ ಸಂಕಲ್ಪವಿಲ್ಲದೆ ಈ ಸೃಷ್ಟಿಯಲ್ಲಿನ ಒಂದು ಅಣುವೇ ಆಗಲಿ ಪರಮಾಣುವೇ ಆಗಲಿ ಕದಲಲಾರದು. ಅವರು ಸಮಸ್ತ ಚಲನೆಗಳಿಗೂ ಮೂಲಭೂತವಾದ ಕಾರಣರೂಪ. ಎಲ್ಲ ಕಾರಣಗಳಿಗೂ ಅವರೇ ಕಾರಣ.
ಅವರನ್ನು ಶಿವರೂಪವೆಂದು ಎಣಿಸುವವರಿಗೆ ವಿಷ್ಣುವಂತೆಯೂ ವಿಷ್ಣುವೆನ್ನುವವರಿಗೆ ಶಿವನಾಗಿಯೂ ಕಾಣುವರು. ನಿಶ್ಚಲ ನಂಬಿಕೆಯಿಂದ ಶರಣು ಹೋಗುವವರಿಗೆ ನಿಜ ರೂಪ ತೋರುವರು ಎಂದು ಶಿವಾರಾಧನೆ ಪದ್ಧತಿಗಳೊಂದಿಗೆ ಮತ್ತಷ್ಟು ರುದ್ರಾಕ್ಷಿಗಳ ವಿಷಯ ತಿಳಿಸುತ್ತಾ ಜನ್ಮ ತರಿಸಲು ಶ್ರೀಪಾದರ ದರ್ಶನಕ್ಕೆ ಕುರಂಗಡ್ಡೆ ಬಂದ್ ಕುರಂಗಡ್ಡೆಗೆ ಬಂದರು. ನಾವಿಬ್ಬರು ಕುರುಂಗಡ್ಡೆಯಲ್ಲಿ ಶ್ರೀಪಾದ ಶ್ರೀವಲ್ಲಭರನ್ನು ದರ್ಶಿಸಿಕೊಂಡೆವು. ಅವರು ಯೋಗ ನಿದ್ರೆಯಿಂದ ಎದ್ದು, ಆಹಾ, ಏನು ಚರ್ಚೆಗಳು! ಶ್ರೀಪಾದನೆನ್ನುವನೊಬ್ಬ ಇರುವನಂತೆ, ಶಿವಸ್ವರೂಪಿಯಂತೆ. ನಾನೇನ ಆ ಶ್ರೀಪಾದನು? ಅಲ್ಲಿ ಶ್ರೀಪಾದನೇ ನಾನಾಗಿ ಬಂದಿಹೆನ? ನಾನು ಯಾರು? ಸ್ವಾಮಿ ಧರ್ಮಗುಪ್ತರೇ, ಸ್ವಲ್ಪ ಬಿಡಿಸಿ ಹೇಳಿ ಎಂದು ಕೇಳಿದರು. ಆಗ ಶ್ರೀ ಧರ್ಮಗುಪ್ತರು, ಸ್ವಾಮಿ, ನಾನು ಶ್ರೀ ಮಹಾಗುರುಗಳ ದರ್ಶನಕ್ಕಾಗಿ ಪೀಠಿಕಾಪುರದಿಂದ ಹೊರಡುವಾಗ ನನ್ನ ಭಾವನವರಾದ ಶ್ರೀ ವೆಂಕಟಪ್ಪಯ್ಯ ಶ್ರೇಷ್ಠಿಗಳು ಶ್ರೀಗಳೊಡನೆ ತರ್ಕ ವಿತರ್ಕ ಮಾಡುತ್ತಾ ಅಜ್ಞಾನದಲ್ಲಿ ಇರಬೇಡವೆಂದು, ಅವರನ್ನು ಕೇವಲ ಶರಣು ಕೋರಿ ಅವರ ಅನುಗ್ರಹ ಪಡೆಯಬೇಕೆಂದು ಹೇಳಿದರು. ಆದ್ದರಿಂದ ನಿಮ್ಮ ಪ್ರಶ್ನೆಗಳಿಗೆ ನಾನು ಮೂಕನು. ವೇದಗಳೇ ತಮ್ಮ ತತ್ವವನ್ನು ತಿಳಿಯಲಾರದೆ ಮೌನ ವಹಿಸಲು ಸಾಮಾನ್ಯನಾದ ನಾನೆಷ್ಟು, ನನ್ನ ಜ್ಞಾನವೆಷ್ಟು ಎಂದರು. ಶ್ರೀಪಾದರು ಪ್ರಸನ್ನವದನರಾದರು. ನನಗೂ ಶ್ರೀ ಧರ್ಮಗುಪ್ತರಿಗೂ ಪಾದ ನಮಸ್ಕಾರ ಅನುಗ್ರಹಿಸಿದರು. ನಾವು ಆ ಸ್ಪರ್ಶದಿಂದ ಎಚ್ಚರ ಕಳೆದುಕೊಂಡು ಬಹಳ ಕಾಲ ಧ್ಯಾನದಲ್ಲಿದ್ದೆವು. ಸಾಯಂ ಸಂಧ್ಯಾ ಸಮಯ ಆಗುತ್ತಿರಲು ಶ್ರೀಗಳ ಆದೇಶದಂತೆ ಕೃಷ್ಣಾ ನದಿಯ ಆ ಕಡೆಯ ದಡ ತಲುಪಿದೆವು. ನಾವಿಬ್ಬರು ಆ ರಾತ್ರಿ ಶ್ರೀಪಾದರ ದಿವ್ಯ ಲೀಲೆಗಳನ್ನೇ ನೆನೆಯುತ್ತಾ ಕಾಲ ಕಳೆದೆವು. ಆ ಲೀಲೆಗಳು ಊಹಿಸಲ ಸಾಧ್ಯ. ನಾವು ನಿದ್ರೆಗೆ ಪ್ರಯತ್ನಿಸುತ್ತಿರಲು ಸುಶ್ರಾವ್ಯವಾಗಿ ಶ್ರೀಪಾದ ಶ್ರೀವಲ್ಲಭ ದಿಗಂಬರ ಕೇಳಿಬರುತ್ತಿತ್ತು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ ಇಪ್ಪತ್ತೈದನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.